Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರಿ, ಇವತ್ತು ನಮ್ಮ ಮುಂದೆ H P certified refurbished laptop ಇರುವಂಥದ್ದು. ಹೌದು, ಈ laptop ನಿಮಗೆ ಡೈರೆಕ್ಟಾಗಿ HP ಕಂಪ್ನಿ ಕಡೆಯಿಂದ ಸಿಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ಒಂದು ವರ್ಷಗಳ ಕಾಲ ವಾರಂಟಿಯೊಂದಿಗೆ ಒಂದು laptop ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ನೀವೇನಾದರೂ ಇದೇ laptop ನ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಅಥವಾ ಶೋರೂಮ್ಗಳಲ್ಲಿ ಹೊಸ ತಗೊಳಕ್ಕೆ ಹೋಗ್ತೀರಾ ಅಂತಂದರೆ ಹತ್ತು ಸಾವಿರ ರೂಪಾಯಿ ನಿಮಗೆ ಜಾಸ್ತಿ ಆಗುತ್ತೆ ಕಾಸ್ಟು. ಬಟ್ ಇಲ್ಲಿ ನಿಮಗೆ ಹತ್ತು ಸಾವಿರ ರೂಪಾಯಿ ಪ್ರೈಸ್ ಕಡಿಮೆ ಸಿಗುತ್ತೆ. ಜೊತೆಗೆ ಒಂದು ವರ್ಷ ಕಾಲ ನಿಮಗೆ ಕಂಪ್ಲೀಟ್ ಆಗಿ ಒಂದು H P certified service ಸೆಂಟರ್ಲಿ ಸಹಿತ ವಾರಂಟಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಏನೆಲ್ಲ ಒಂದು ಯೂಸ್ ಆಗುತ್ತೆ, ಏನು ಕಾಸ್ಟ್ ಆಗುತ್ತೆ, ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ laptop ನೋಡ್ತಾ ಇದ್ದೀರಾ ಅಂತಂದರೆ, ಅದು ತರ್ಟೀನ್ ಜನರೇಷನ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಓಕೆ, ಮೊದಲನೇದಾಗಿ laptop ನ ಅನ್ಬಾಕ್ಸಿಂಗ್ ಮಾಡ್ಕೊಳ್ಳೋಣ. ಇದಾದ ನಂತರ ಏನೆಲ್ಲ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ, ಏನಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ HP ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದ್ರೆ, ಸರ್ಟಿಫೈಡ್ ರೀಫರ್ಬಿಶ್ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬಾಕ್ಸ್ನ ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಮಾಡೆಲ್ ನಂಬರ್ ಆಗಿರ್ಬೋದು, ಸೀರಿಯಲ್ ನಂಬರ್ನ ಮತ್ತೆ ಏನೆಲ್ಲ ಸ್ಪೆಸಿಫಿಕೇಶನ್ ಇದೆ ಅಂತ ಇಲ್ಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗ ಬಾಕ್ಸ್ನ ಓಪನ್ ಮಾಡ್ತಕ್ಕಂಥ ಸಮಯ. ನೋಡ್ತಾ ಇದ್ರೆ ತುಂಬ ನೀಟಾಗಿ ಬಾಕ್ಸ್ ಪ್ಯಾಕಿಂಗ್ ನಮಗೆ ಸಿಗ್ತಾ ಇರುವಂಥದ್ದು. laptop ನ ಬಿಟ್ಟರೆ ಒಂದು ಒರಿಜಿನಲ್ ಅಡಾಪ್ಟರ್ ಸಹಿತ ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟು laptop ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ laptop ನಮಗೆ ನೋಡೋಕೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಒಂದು ಸಿಲ್ವರ್ ಕಲರ್ನ laptop ನಮಗೆ ಸಿಗ್ತಾ ಇದೆ. ಸೊ ಒಂದು laptop ನ ಕಾನ್ಫಿಗರೇಷನ್ ನೋಡೋಕ್ಕಿಂತ ಮುಂಚೆ ಒಂದು laptop ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಒಂದು laptop ನಮಗೆ ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಇಂಚಸ್ನ ಒಂದು ದೊಡ್ಡದಾದ ಡಿಸ್ಪ್ಲೇಯೊಂದಿಗೆ laptop ಸಿಗ್ತಾ ಇರುವಂಥದ್ದು. ಸೊ ಇನ್ ಕೇಸ್ ನೀವೇನಾದರೂ ಪ್ರೊಡಕ್ಟಿವಿಟಿ ಪರ್ಪಸ್ಗೆ, ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ ಕೆಲಸಗಳಿಗೆ ಒಂದು ದೊಡ್ಡದಾಗಿರ್ತಕ್ಕಂಥ laptop ನೋಡ್ತಾ ಇದ್ದೀರಾ ಅಂತಂದರೆ, ಅಂದರೆ ನಂಬರ್ ಕೀಸ್ ಬಂತು ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಒಂದು ಡಿಸ್ಪ್ಲೇಯೊಂದಿಗೆ laptop ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ laptop ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಎರಡು ಮಾತಿಲ್ಲ ಗುರು, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇವಾಗ ನಿಮ್ಗೊಂದು ಕ್ವಶನ್ ಬರುತ್ತೆ, ಸೊ ಹೊಸ laptop ಗೆ ಮತ್ತು ಒಂದು ಸರ್ಟಿಫೈಡ್ ರೀಫರ್ಬಿಶ್ laptop ಗೆ ಏನು ಡಿಫ್ರೆನ್ಸ್ ಇರುತ್ತೆ ಅಂತ ನಿಮ್ಗೆ ತುಂಬ ಜನರಿಗೆ ವಿಡಿಯೋ ನೋಡೋಕ್ಕಿಂತ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚಿನ ನಿಮ್ಗೊಂದು ಕ್ವಶನ್ ಬಂದಿರುತ್ತೆ. ಸೊ ಏನಂತ ನಿಮ್ಗೆ ಡಿಫ್ರೆನ್ಸ್ ತಿಳಿಸ್ತಾ ಹೋಗ್ತೀನಿ. ತುಂಬ ಏನು ಡಿಫ್ರೆನ್ಸ್ ಇರಲ್ಲ ಆಯಿತಾ. ಹೊಸ laptop ಗೂ ಸಹಿತ ನಿಮಗೆ ಒಂದು ವರ್ಷ ವಾರಂಟಿ ಇರುತ್ತೆ, ಈವನ್ ಸರ್ಟಿಫೈಡ್ ರೀಫರ್ಬಿಶ್ ಸಹಿತ ನಿಮಗೆ ಒಂದು ವರ್ಷ ವಾರಂಟಿ ಇರುತ್ತೆ. ಸೇಮ್ ಕಂಪ್ನಿ ಕಡೆಯಿಂದನೇ ಸಿಗುತ್ತೆ ಆಯಿತಾ. ಸೊ ಇವಾಗ ನೀವು ಹೆಂಗೆ ಹೊಸ laptop ನ ಸರ್ವಿಸ್ ಸೆಂಟರ್ಗೆ ತೊಗೊಂಡು ರಿಪೇರ್ ಮಾಡಿಸ್ತಿರಲ್ಲ, ಅದೇ ಥರನೇ ಏನಾದ್ರು ಇಶ್ಯೂ ಆಯ್ತು ಅಂದರೆ ಇದು ಸಹಿತ ಆರಾಮಾಗಿ ತೊಗೊಂಡು ಹೋಗ್ಬೋದು. HP ಕಡೆಯಿಂದ ನಿಮಗೆ ಒಂದು ವಾರಂಟಿನ ಕ್ಲೇಮ್ ಮಾಡ್ತಾರೆ. ಸೊ ಯಾಕೆ ಒಂದು ರೀಫರ್ಬಿಶ್ laptop ಗೆ ಹತ್ತು ಸಾವಿರ ರೂಪಾಯಿ ಗಂಟಲೆ ಕಡಿಮೆ ಇರುತ್ತೆ ಅಂತ ನೋಡೋದಾದರೆ, ಫಾರ್ ಎಕ್ಸಾಂಪಲ್ ಇವಾಗ ನೀವೇ ಒಂದು ಏನಾದರೂ ಒಂದು laptop ನ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಅಥವಾ ಬೇರೆ ಶೋರೂಮಲ್ಲಿ ಪರ್ಚೇಸ್ ಮಾಡಿದ್ರೆ ಅಂತಂದರೆ ಅವ್ರು ಏನು ಮಾಡ್ತಾರೆ ಅಂದರೆ ನಿಮಗೆ ಒಂದು ವಾರಗಳ ಕಾಲ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಅಂತ ಕೊಟ್ಟಿರ್ತಾರೆ. ಇನ್ ಕೇಸ್ ಏನಾದರೂ ಸಣ್ಣ ಪುಟ್ಟ ಇಶ್ಯೂಸ್ ಆಯಿತು ಅಂತಂದರೆ, ರ್ಯಾಮ್ ಇಶ್ಯೂ ಆಯಿತು ಅಂತಂದರೆ, ಡಿಸ್ಪ್ಲೇ ಇಶ್ಯೂ ಆಯಿತು ಅಂತಂದರೆ, ಕೀ ಕೀಬೋರ್ಡ್ ಇಶ್ಯೂ ಆಯಿತು ಅಂತಂದರೆ, ಆ ಟೈಮ್ ಏನು ಮಾಡ್ತಾರೆ ಅಂದರೆ ನಿಮಗೆ ರಿಪೇರ್ ಮಾಡಲ್ಲ, ರಿಪ್ಲೇಸ್ಮೆಂಟ್ ಕೊಟ್ಬಿಡ್ತಾರೆ ಒಂದು ವಾರದಲ್ಲಿ. ಸೊ ಆ ಥರ ರಿಪ್ಲೇಸ್ ಆದ laptop ಗಳನ್ನು HP ಅವರು ಮತ್ತೆ ಅದನ್ನ ಹೊಸದಂತ ರೀ ಒಂದು ಸೇಲ್ ಮಾಡಲ್ಲ. ಸೊ ಅದನ್ನ ಸರ್ಟಿಫೈಡ್ ರೀಫರ್ಬಿಶ್ ಅಂತ ಮಾಡ್ತಾರೆ. ಸೊ ಅಂಥ laptop ಗಳನ್ನು ಫಾರ್ ಎಕ್ಸಾಂಪಲ್ ಒಂದು ರ್ಯಾಮ್ ಏನಾದ್ರು ಇಶ್ಯೂ ಆಯಿತು ಅಂದರೆ ಆ ರ್ಯಾಮ್ನ ಸರಿ ಮಾಡಿಬಿಟ್ಟು ಅದನ್ನು ಸರ್ಟಿಫೈಡ್ ರೀಫರ್ಬಿಶ್ ಅಂತ ಹೇಳ್ಬಿಟ್ಟು ಸೇಲ್ ಮಾಡ್ತಾರೆ. ಅವಾಗ ನಿಮಗೆ ಹತ್ತು ಸಾವಿರ ರೂಪಾಯಿವರೆಗೂ ಅಲ್ಲಿ ಡಿಸ್ಕೌಂಟ್ ಸಿಗುತ್ತೆ. ಸೊ ಇವನ್ ನಾನು ರ್ಯಾಮ್ನ ರಿಪ್ಲೇಸ್ ಮಾಡಿದ್ರೆ ಸಹಿತ ಅದು ನಿಮಗೆ ರೀಫರ್ಬಿಶ್ ಆದರೂ ಸಹಿತ ಒಂದು ವರ್ಷಗಳ ಕಾಲ ವಾರಂಟಿ ಸಿಗ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಈ ಪ್ರಕಾರವಾಗಿ ಈ ಒಂದು laptop ಗಳು ವರ್ಕ್ ಆಗುತ್ತೆ. ಇನ್ನು ಈ laptop ನ ಕಾನ್ಫಿಗರೇಷನ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ನಿಮಗೆ I five thirteen generation ಒಂದಿಗೆ ಒಂದು laptop ಸಿಗ್ತಾ ಇರುವಂಥದ್ದು. So I five thirteen generation ನಿಮಗೆ ಟೆನ್ ಕೋರ್ಸ್ ಮತ್ತು ಟ್ವೆಲ್ ಥ್ರೆಡ್ಸ್ ಬರುತ್ತೆ ಆಯಿತಾ. ಸೊ ಇದರಲ್ಲಿ ಇನ್ ಕೇಸ್ ನೀವೇನಾದರೂ ಮಲ್ಟಿ ಟಾಸ್ಕಿಂಗ್ ಕೆಲಸಗಳನ್ನ ಮಾಡ್ತೀರಾ ಅಂದರೆ ಡೇ ಟು ಡೇ ಯೂಸೇಜ್ಗೆ, ಆಮೇಲೆ ಗ್ರಾಮ ಒನ್ ಕೇಂದ್ರಗಳಿಗೆ, ಕರ್ನಾಟಕ ಒನ್ ಕೇಂದ್ರಗಳಿಗೆ, ಆಮೇಲೆ ನಿಮ್ಮ ಜೆರಾಕ್ಸ್ ಶಾಪ್ ಇತ್ತು ಅಂತಂದರೆ, ನಿಮ್ಮ ಮಕ್ಕಳಿಗೆ ಕೋಡಿಂಗ್ ಕಲಿಯಕ್ಕೆ ಕೊಡಿಸ್ತೀರಾ ಅಂತಂದರೆ, ಗ್ರಾಫಿಕ್ಸ್ ಡಿಸೈನಿಂಗ್ ಕೆಲಸಗಳಿಗೆ ಈ laptop ನಿಮಗೆ ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಅದರಲ್ಲಿ ವಿಶೇಷವಾಗಿ ಇದರಲ್ಲಿ ಇಂಟೆಲ್ ಐರಿಶ್ ಗ್ರಾಫಿಕ್ಸ್ ಇರೋದ್ರಿಂದ ಸಹಿತ ಸಣ್ಣ ಪುಟ್ಟ ಗೇಮಿಂಗಿಗೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಆರಾಮಾಗಿ ಒಂದು laptop ನ ನೀವು ಯೂಸ್ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನಿಮಗೆ ಹದಿನಾರು ಜಿ ಬಿ ಡಿ ಡಿ ಆರ್ ಫೋರ್ನಲ್ಲಿ ರ್ಯಾಮ್ ಸಹಿತ ಸಿಗ್ತಾ ಇರುವಂಥದ್ದು. ಸೊ ಹಾಗಾಗಿ ಒಂದು ಮಲ್ಟಿ ಟಾಸ್ಕಿಂಗಿಗೆ ಅಷ್ಟೇ ಅಲ್ಲದೆ ನೀವೇನಾದರೂ ಬ್ರೌಸಿಂಗ್ ಪರ್ಪಸ್ಗೆ laptop ನೋಡ್ತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಈವನ್ ನೀವು ತುಂಬ ಜನ ಕೇಳ್ತಾ ಇರ್ತೀರ ನನಗೆ, ನಾವು ಸ್ಟಾಕ್ ಮಾರ್ಕೆಟ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಟ್ರೇಡಿಂಗ್ ಮಾಡೋಕ್ಕೋಸ್ಕರ laptop ಬೇಕು ಅಂತ ಕೇಳ್ತಾ ಇದ್ದೀರಾ. ಅಂಥವ್ರಿಗೂ ಸಹಿತ ಈ laptop ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ. ಏನಕ್ಕೆ ಅಂತಂದರೆ ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಇಂಚಸ್ನ ಒಂದು ಲಾರ್ಜ್ ಇರ್ತಕ್ಕಂಥ ಡಿಸ್ಪ್ಲೇ ಸಿಗ್ತಾ ಇರುವಂಥದ್ದು. ಆಮೇಲೆ ಕೀಬೋರ್ಡ್ ಸಹಿತ ನಮಗೆ ನಂಬರ್ ಇರ್ತಕ್ಕಂಥ ಕೀಬೋರ್ಡ್ ಇರೋದ್ರಿಂದ ತುಂಬ ದೊಡ್ಡದಾದ laptop ಇಲ್ಲಿ ಸಿಗ್ತಾ ಇದೆ. ಅದಕ್ಕೋಸ್ಕರ ಟ್ರೇಡಿಂಗ್ ಪರ್ಪಸ್ ಸಹಿತ ಇದು ಸೂಪರ್ ಆಗಿ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಮುಖ್ಯವಾಗಿ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಇಂಚಸ್ನ ಒಂದು ದೊಡ್ಡದಾದ ಒಂದು ಹೈ ರೆಸಲ್ಯೂಷನ್ ಇರ್ತಕ್ಕಂಥ ಒಂದು ಡಿಸ್ಪ್ಲೇ ನಮಗೆ ಸಿಗ್ತಾ ಇರುವಂಥದ್ದು. ಜೊತೆಗೆ ನಿಮಗೆ ವೆಬ್ ಕ್ಯಾಮ್ ಸಹಿತ ಸಿಗ್ತಾ ಇದೆ. ಇನ್ ಕೇಸ್ ನೀವೇನಾದರೂ ನಿಮ್ಮ ಮಕ್ಕಳಿಗೆ ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ ಕೊಡಿಸ್ತೀರಾ ಅಂದ್ರೆ ಸಹಿತ, ಆಮೇಲೆ ಇನ್ ಕೇಸ್ ನೀವೇನಾದರೂ ಮೀಟಿಂಗ್ಗಳು ಅಟೆಂಡ್ ಮಾಡೋಕ್ಕೆ ಒಂದು laptop ತಗೋತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ತುಂಬ ನೀಟಾಗಿ ಇದು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಪೋರ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ laptop ನ ಒಂದು ಕಡೆ ಭಾಗದಲ್ಲಿ ನಿಮಗೆ ಒಂದು ಯು ಎಸ್ ಬಿ ಪೋರ್ಟ್ನ ಕೊಟ್ಟಿದ್ದಾರೆ. ಆಮೇಲೆ H D M I port ಸಹಿತ ಕೊಟ್ಟಿರುವಂಥದ್ದು. ಇನ್ ಕೇಸ್ ನೀವೇನಾದರೂ ಸ್ಕ್ರೀನ್ನ ಎಕ್ಸ್ಟೆಂಡ್ ಮಾಡ್ತೀವಿ ಅಂದ್ರೆ ಸಹಿತ ಎಚ್ ಡಿ ಎಮ್ ಐ ಮೂಲಕ ಮಾಡ್ಕೊಳ್ಬೋದು. ಆಮೇಲೆ ಟೈಪ್ ಸಿ ಒಂದು ಪೋರ್ಟ್ ಸಹಿತ ಇಲ್ಲಿ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಜೊತೆಗೆ ಇನ್ ಕೇಸ್ ನೀವೇನಾದರೂ ಹೆಡ್ಫೋನ್ ಯೂಸ್ ಮಾಡ್ತೀರಾ ಮೀಟಿಂಗ್ ಪರ್ಪಸ್ಗೆ ಅಂತಂದರೆ ಹೆಡ್ಫೋನ್ ಜಾಕ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. Three point five M audio ಜಾಕ್ನ ಕೊಟ್ಟಿರುವಂಥದ್ದು. ಇನ್ನು ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಚಾರ್ಜಿಂಗ್ ಚಾರ್ಜ್ ಮಾಡೋಕ್ಕೆ ಚಾರ್ಜಿಂಗ್ ಆಪ್ಷನ್ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಯು ಎಸ್ ಬಿ ಪೋರ್ಟ್ ಸಿಗ್ತಾ ಇದೆ. ಸೊ ಎರಡು ಯು ಎಸ್ ಬಿ ಪೋರ್ಟ್ ಒಂದು laptop ಜೊತೆಗೆ ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಇನ್ನು ಒಂದು ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದು ಸ್ಪೀಕರ್ನ ಇಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಆಮೇಲೆ ವಿಂಡೋಸ್ ಲೆವೆನ್ ಇದರಲ್ಲಿ ಒರಿಜಿನಲ್ ಬರ್ತಾ ಇರೋದು ಒಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಇಷ್ಟು ಕಾನ್ಫಿಗರೇಷನ್ ಒಂದು laptop ನಲ್ಲಿ ನಮಗೆ ಸಿಗ್ತಾ ಇದೆ. ಇನ್ನು ಈ laptop ನ ಕಾಸ್ಟ್ ಬಗ್ಗೆ ಮಾತಾಡೋದಾದ್ರೆ ಇನ್ ಕೇಸ್ ನೀವೇನಾದರೂ ಹೊಸ laptop ತಗೋತೀರಾ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಅಂತ ನೋಡೋದಾದ್ರೆ ಒಂದು ಅರವತ್ತು ಸಾವಿರ ಬಜೆಟ್ನಲ್ಲಿ ಸಿಗ್ತಾ ಇದೆ. ಐವತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಇನ್ ಕೇಸ್ ನೀವಾದರೂ ಸರ್ಟಿಫೈಡ್ ರೀಫರ್ಬಿಶ್ laptop ನ ನಮ್ಮ ಕಡೆ ತೊಗೊಂಡ್ರಿ ಅಂತಂದರೆ ಕೇವಲ ನಿಮಗೆ ಐವತ್ತು ಸಾವಿರ ರೂಪಾಯಿ ಬಜೆಟ್ನಲ್ಲಿ ಈ laptop ನಿಮಗೆ ಸಿಗ್ತಾ ಇರುವಂಥದ್ದು. ಹತ್ತತ್ರ ಒಂದು ಹತ್ತು ಸಾವಿರ ರೂಪಾಯಿ ಹಣ ನಿಮಗೆ ಉಳಿತಾಯ ಆಗುತ್ತೆ. ಜೊತೆಗೆ ನಿಮಗೆ ಒಂದು ವರ್ಷಗಳ ಕಾಲ HP ಸರ್ಟಿಫೈಡ್ ಒಂದು ವಾರಂಟಿ ಸಹಿತ ಸಿಗ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಇನ್ ಕೇಸ್ ಈ laptop ಬೇಕಾಗಿತ್ತು ಅಂತಂದರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ವಿಡಿಯೋದ ಡಿಸ್ಕ್ರಿಪ್ಷನ್ ನಮ್ಮ Office Address ನೇರವಾಗಿ ಕೊಟ್ಟಿರ್ತೀವಿ. ವಿಸಿಟ್ ಮಾಡಿ laptop ನ ನೋಡಿಕೊಂಡು ಸಹಿತ ನೀವು ಆರಾಮಾಗಿ ತೊಗೊಂಡು ಹೋಗ್ಬೋದು. ಸೊ ಇನ್ ಕೇಸ್ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು, ಅಕ್ಕಪಕ್ಕದ ಮನೆಯವರು ಯಾರಾದರೂ ಒಂದು ಹೊಸ laptop ನ ನೋಡ್ತಾ ಇದ್ದೀರಾ ಅಂತಂದರೆ ಕಡಿಮೆ ಬೆಲೆಯಲ್ಲಿ ಒಂದು ಬೆಸ್ಟ್ ಕ್ವಾಲಿಟಿ ಇರ್ತಕ್ಕಂಥ, ಒಂದು ವರ್ಷಗಳ ಕಾಲ ವಾರಂಟಿ ಇರ್ತಕ್ಕಂಥ, ಅದು ಸ್ಪೆಷಲ್ ತರ್ಟೀನ್ ಜನ್ರೇಷನಲ್ಲಿ laptop ನೋಡ್ತಾ ಇದ್ದೀರಾ ಅಂತಂದರೆ ಅವ್ರಿಗೂ ಸಹಿತ ವಿಡಿಯೋನ ಶೇರ್ ಮಾಡಿ, ತುಂಬ ಜನರಿಗೆ ಇದು ಯೂಸ್ಫುಲ್ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.